ನಾಳೆ ವಿಜಯೇಂದ್ರ ಮತ್ತೆ ಚಲವಾದಿ ನಾರಾಯಣ ಸ್ವಾಮಿ ಬೀದರಿಗೆ ಭೇಟಿ ಕೊಡ್ತಾ ಇದ್ದಾರೆ ಸರ್, ಮೃತರ ಕುಟುಂಬಕ್ಕೆ.
ಕೊಡಲಿ, ಮಾಡಲಿ, ಅವ್ರಿಗೆ ಬೇಡ ಅಂತ ಇಲ್ಲ. ಅವ್ರು ನನ್ನ ರಾಜೀನಾಮೆ ಕೇಳಿದ್ರು. ಫಸ್ಟ್ ಆಫ್ ಆಲ್ ಅವ್ರು ಯಾವಾಗ ರಾಜೀನಾಮೆ ಕೊಡ್ತಾರೆ ಕೇಳಿ. ಅವ್ರದ್ದು ಆಗಲೇ ಪ್ರೂವ್ ಆಗಿದೆ ಅಲ್ಲ FSLನಲ್ಲಿ, ಪೂಜ್ಯ ಅಪ್ಪಾಜಿ ಅವ್ರದ್ದು. ಇವರೆಲ್ಲ ಬಂದು ನಮ್ಗೆ ನೀತಿ ಪಾಠ ಹೇಳೋದವ್ರಾ?
ಸರ್, ಡೆತ್ ನೋಟಲ್ಲಿ ಸುಪಾರಿದು ಪ್ರಸ್ತಾಪ ಮಾಡಿದ್ದಾರೆ.
ಯಾವುದು ಡೆತ್ ನೋಟ್ನಲ್ಲಿ?
ಡೆತ್ ನೋಟಲ್ಲಿ ಸುಪಾರಿ ಇದು ಬಸವರಾಜ್ ಮುತ್ತಿ ಮೋಡ ಅವ್ರದ್ದೆಲ್ಲ ಅವ್ರ ಹೆಸರು ಬಂದಿದೆ.
ಹೀಗೆ ನೋಡಿ, ಅದು if you notice that death note, ಅದು ಸೈನ್ ಆಗಿ ಅದಾದಮೇಲೆ ಇನ್ನೊಂದು ಪೇಜ್ನಲ್ಲಿ ಬಂದಿರೋದು. ಸೊ ಅದು ಜೆನ್ಯೂನಿಟಿ ಏನಿದೆ ಗೊತ್ತಿಲ್ಲ. ಆಮೇಲೆ ನೀವೇ ಹೇಳಿ ಸರ್, 4 MLAಗಳದ್ದು ಸುಪಾರಿ, ಅದು ಯಾವುದೋ ಇನ್ನೊಬ್ಬ ಕೆಲ್ಸಕ್ಕೆ ಬರಲಾರ್ದು ಯಾವುದೋ ಡ್ರಾಮಾ ಸೇನೆ ಅಧ್ಯಕ್ಷ, ಏನು ಕೆಲಸ ಇಲ್ವಾ ಯಾರಿಗೂ? Is it ಈಗ ಅದು ನಾನು ಹೇಳ್ದಂಗೆ ಅದ್ರದ್ದು ಏನಿದೆ FSL ಬರಲಿ. I don't want to comment before FSL report ಬರೋ ತನಕ. ಮತ್ತು ಅದಕ್ಕೂ ನೀವು ಹೇಳ್ತೀರಾ ನಾನು ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ದೀನಿ ಅಂದ್ಬಿಟ್ಟು. ಬರಲಿ, ಅದೇನಿದೆ ಸತ್ಯಾಂಶ ಹೊರಗೆ ಬರಲಿ. ನಾನು ಅದಕ್ಕೆ ಇಂಡಿಪೆಂಡೆಂಟ್ ಎನ್ಕ್ವೈರಿ ಕೇಳಿದ್ದೀನಲ್ಲ. ಆದರೆ ಇದಿಲ್ಲ, ಇದರಲ್ಲಿ ಎಲ್ಲನೂ ಕೂಡ A1 to A8 ನಾವು ಇದೀವಾ? ಎಲ್ಲನ ಅವ್ರು ಹೇಳಿದಾರ Priyank Kharge ಅವ್ರು ನನಗೆ ಆಶ್ವಾಸನೆ ಕೊಟ್ಟಿದ್ರು, ಮಾಡಿದ್ರು, ಇಲ್ಲ ಅಂತ?
ಈ ಪ್ರತಿಪಕ್ಷದಲ್ಲಿದ್ದಾಗ ಈಶ್ವರಪ್ಪ ವಿಚಾರ ಸಂಬಂಧಪಟ್ಟಂತೆ ಆಗಷ್ಟೊಂದು ಹೇಳಿದಂತ ಪ್ರತಿಪಕ್ಷದಲ್ಲಿ ಈಗ ರೂಲಿಂಗ್ ಬಂದ ತಕ್ಷಣ ಆ ಒಂದು ಡಬಲ್ ಸ್ಟ್ಯಾಂಡರ್ಡ್
ಹೌದು, ನಾವೇ ಇಲ್ಲ ನೋಡಿ, ನಾವು ಎಲ್ಲಿ ನಾವು ತನಿಖೆ ಮಾಡಿ ಅವರು ಹಾಗೇ ಇಲ್ಲ ಅಂತ ಅವ್ರು ಹೇಳಿದವರು, ಆಯಿತಾ? ಆ್ಯಂಡ್ ಅಲ್ಲಿ ಡೈರೆಕ್ಟಾಗಿ ಅವ್ರ ಹೆಸರೇ ಹೇಳಿರೋದು, ಅಂದಿನ ಸಚಿವರ ಹೆಸರು. ಇಲ್ಲಿ ನಾವು ಯಾವುದಕ್ಕೂ ಬಿಡ್ತಾ ಇಲ್ಲ ಅಲ್ಲ. ಅವ್ರು ಯಾರೇ ಇರ್ಬೋದು, ನಾನಿರ್ಬೋದು, ಆಪ್ತರಿರ್ಬೋದು, ತನಿಖೆ ಮಾಡ್ರಪ್ಪ ಅಂತ ಹೇಳ್ತಾ ಇದ್ದೀವಲ್ಲ ನಾವು.
ಯಾಕೆಂದ್ರೆ ಅವರು ಅದನ್ನ ಹೇಳಿದ್ದು ಆ ಟೈಮಲ್ಲಿ. ಬಟ್ ನೀವು ರಾಜೀನಾಮೆಗೆ ಆಗ್ರಹಿಸಿದ್ದೆ ಅಂದ್ರೆ ನಾವ್ ಹೇಳ್ತಾ ಇದ್ದೇನೆ, ಪ್ರತಿಪಕ್ಷದಲ್ಲಿದ್ದಾಗ ಒಂದು ಮಾತು, ರೂಲಿಂಗ್ ಬಂದಾಗ ಒಂದು ಮಾತು, ಅದು Priyank Kharge ಅವರ ಬಾಯಲ್ಲಿ ಅಂತ.
ಇಲ್ಲಿ ನೋಡಿ ಹೇಗೆ ಬೇರೆದಂದರೆ ನಾನು ಅದಕ್ಕೆ ನಮ್ಗೆ ಸಂಬಂಧ ಇಲ್ಲ, ಅವನು ಯಾರು ನಂಗೆ ಪರಿಚಯ ಇಲ್ಲ ಅಂತ ಹೇಳಿದರೆ ಅದು ಬೇರೆ ಮಾತಾಗ್ತದೆ. ಡಬಲ್ ಸ್ಟ್ಯಾಂಡರ್ಡ್ಸ್ ಅಂತ ಹೇಳ್ಬೋದು, ಅಥವಾ ತನಿಖೆ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರೆ ಡಬಲ್ ಸ್ಟ್ಯಾಂಡರ್ಡ್ಸ್ ಅಂತ ಹೇಳ್ಬೋದು. ನಾನೇ ಆಗ್ರಹಿಸ್ತಾ ಇದ್ದೀನಲ್ಲ, how is it double standards?
sir, Ganapati Bhat case ಅದೇ ತರ ಆಯ್ತಲ್ಲ. ಜಾರ್ಜ್ ಅವರ ಹೆಸರು ಪ್ರಸ್ತಾಪ ಆದಾಗ ಅವರು ಹೇಳಿದ್ರು ಸರ್, ಗಣಪತಿ ಭಟ್ ರಾಜೀನಾಮೆ ಕೊಟ್ಟಿದ್ರಲ್ಲ.
ನೋಡಿ, ಅದು ಪ್ರಕರಣ ಬೇರೆ ಇವ್ರೆ. ಅದು ಸೂಸೈಡ್ ಕೇಸಲ್ಲಿ CBI ತನಕ ಹೋಗಿ ಎಲ್ಲ ನಿರಪರಾಧಿ ಅಂತ ಬಂದಾಯಿತು. And he had named home minister, the then minister. ಇಲ್ಲೆಲ್ಲಿದೆ ಅಲ್ಲಿ ಹಾಗೆ?
ಸರ್, ಪದೇ ಪದೇ Priyank Kharge ಕಲಬುರಗಿ ವಿಚಾರ ಬಂದಾಗ ಈಗ ರಿಪಬ್ಲಿಕ್ ಆಫ್ ಕಲಬುರ್ಗಿ ಅಂತ ಯಾಕೆ ಸರ್?
ಕಲಬುರ್ಗಿ ಅಲ್ಲ ಇವರೇ, ಅದಾಗಲೇ ನೀವು ಸ್ವಲ್ಪ ಲೇಟ್ ಬಂದು ಅದಾಗಲೇ ಅಡ್ರೆಸ್ ಮಾಡಿದ್ದೀನಿ. ಡೆವಲಪ್ಮೆಂಟ್ ವಿಚಾರದಲ್ಲಿ ಮಾತ್ರ ಅದು.
ಸರ್, ಯಾಕೆ ಸರ್, ಈಗ ಯಾವುದೇ ಘಟನೆಗಳು
ಸಚಿವರು ನಿಮ್ಮ
ಸಾರಿ,
ಬಂದ್ರು ಯಾಕೆ Priyank Kharge ಅವರ ಹೆಸರೇ ಅಲ್ಲಿ ತಳುಕು ಹಾಕೊಳ್ಳುತ್ತೆ?
BJP ಕೇಳಬೇಕಲ್ಲ. ಈಗ ಹೆಸರು ನನ್ನ ಹೆಸರು ಜಪ ಮಾಡೋರು ಅವರು, ಅವ್ರಿಗೆ ಕೇಳಬೇಕಲ್ಲ, ಇದೇ ದೇವ್ರು ಯಾಕೆ ಹಿಡ್ದಿದ್ದೀರಾ ಅಂತ.
ಬಟ್ ಈ
ನಾನು ಅವರಿಗೆ BJPಯವರಿಗೆ ಮನೆ ದೇವರಾಗಿರೋದು ಸತ್ಯ.
ನನ್ನ ಹೆಸರು ಒಂದು 2 ಸರಿ ದಿನಕ್ಕೆ ತಗೊಂಡಿಲ್ಲ ಅಂದರೆ ಅವ್ರ ಮನೆ ಬಾಗಿಲು ತೆಗೆಯೋದಿಲ್ಲ, ಊಟನೂ ಜೀರ್ಣ ಆಗೋದಿಲ್ಲ ಅವರಿಗೆ. ನಾನು ಈ ಉದಾಹರಣೆಗಳು ಕೊಟ್ಟನಲ್ಲ ಇವರೇ, 4-5 ಸರಿ ಆಯಿತು ಈ ನಮ್ಮ ಸರ್ಕಾರ ಬಂದಮೇಲೆ Priyank Khargeಗೆ ರಾಜೀನಾಮೆ ಕೊಡಬೇಕು ಅಂತ ಹೇಳಿದ್ರಿ. ಯಾವ ಪ್ರಕರಣ ಪ್ರೂವ್ ಆಗಿದೆ ಅವ್ರದ್ದು? ಅವರೇ ಸುಳ್ಳು ಸಾಬೀತಾಗಿದ್ದಾರಲ್ಲ. ಅವರ ನಾಯಕರು ಹೇಳಿಕೆ ಕೊಟ್ಟಂಥ ಸಂದರ್ಭದಲ್ಲೇ ಇದಾಗಿಲ್ಲ, ಏನು ಸಂದರ್ಭದಲ್ಲೇ ಪ್ರೂವ್ ಆಗಿದೆ ಅಲ್ಲ ಅವ್ರು ಸುಳ್ಳು ಹೇಳ್ತಾ ಇದ್ದಾರಂತ. ಇದನ್ನು ಕೂಡ ಆಗ್ತದೆ, ತನಿಖೆ ಆಗಲಿ.
ಸರ್, ಡೆತ್ ನೋಟ್ ಅಲ್ಲಿ ರಾಜಕಪ್ಪನವರು ಸಚಿನ್ ಅವ್ರನ್ನ ಭೇಟಿ ಮಾಡಿಸಿದ್ರು, ಈ ಸಂಬಂಧ ಅಧಿಕಾರಿಗೆ ನೀವು ಕರೆ ಮಾಡಿದ್ರಿ ಅನ್ನುವಂಥದ್ದನ್ನು ಉಲ್ಲೇಖ ಮಾಡಿದ್ದಾರೆ
ಅದು ಅದೇ ಹೇಳಿದ್ನಲ್ಲ ಇವರೇ, ಚೀಫ್ ಸೆಕ್ರೆಟರಿ ಅಂತ ಹೇಳಿದ್ದಾರೆ.
ಸರ್.
ಚೀಫ್ ಸೆಕ್ರೆಟರಿಗೆ RDPRಗೆ ಏನು ಸಂಬಂಧ ಹೇಳಿ ಇವರೇ? ಅದರಲ್ಲೇ ಗೊತ್ತಾಗ್ತದೆ ಅದು ಅವ್ರಿಗೆ ಎಷ್ಟು ಮಾಹಿತಿ ಇದೆಯೋ ಇಲ್ಲೋ ಗೊತ್ತಿಲ್ಲ ಅಂತ ನಾನು ಹೇಳಿದ್ದೀನಲ್ಲ. ಚೀಫ್ ಸೆಕ್ರೆಟರಿಗೆ ನಾನು ಮಾತಾಡೋಕ್ಕಾಗ್ತದ with respect to department tender? So ಅದನ್ನು ನಾನೇನು I am not ಅದು genuinity of the FSL ಇದು ಸಾರಿ ಆಫ್ the letter ನಾನು ಡಿಬೇಟ್ ಮಾಡೋಕ್ಕೆ ಹೋಗಲ್ಲ. ಬರಲಿ, ಯಾರ್ದು ಹ್ಯಾಂಡ್ ರೈಟಿಂಗ್ ಇದೆ, ಏನಿದೆ, ಹೇಗಿದೆ ಅಂತ. ಅದು ನಂದೇನಂದರೆ ಕುಟುಂಬದಲ್ಲಿ ಒಂದು ಸಾವಾಗಿದೆ, ಅದು ತುಂಬಲಾರ್ದಂಥ ನಷ್ಟ.
ಅನುಮಾನ ಏನಿದೆಯಾ ಸರ್ ಅದು?
ಅದಕ್ಕೆ ನಾವು ಏನು ಮಾಡಬೇಕು ಅದು ನಾವು ಖಂಡಿತವಾಗೂ ನಾವು ಮಾಡ್ತೀವಿ.
ಈ ಪ್ರಕರಣ ಸಿಬಿಐಗೆ ಹೋಗ್ಬೇಕು ಅನ್ನೋದು, ಈ ಪ್ರಕರಣ ಸಿಬಿಐ ತನಿಖೆ
ನೋಟ್ ಬಗ್ಗೆ ಏನಾದ್ರು ಅನುಮಾನ ಇದೆಯಾ?
ಈಗ CBI ಎಲ್ಲಾನು CBI ಈಗ ಎಲ್ಲ ಕೊಟ್ಟಿದ್ದೆಲ್ಲ ಏನಾಯ್ತು ಇವ್ರೆ?
ಆಗ್ಬೇಕು ಅನ್ನುವಂತ BJP ಅವರು
BJP ತಾನೇ ಹೇಳಿದ್ದು ಗಣಿಗಾರಿಕೆ ಕೊಡಿ ಅಂತ ಹೇಳಿದ್ರು, ಗಣೇಶ್ ಅವ್ರ ಪ್ರಕರಣ ಕೊಡಿ ಅಂತ ಹೇಳಿದ್ರು, ನಿಮ್ಮ ಪರೇಶ್ ಮೇಸ್ತಾದ್ ಕೊಡೋ ಅಂತ ಹೇಳಿದ್ರು. ಎಲ್ಲನೂ ಕೂಡ ಏನು ಬಂದಿದೆ? ಸ್ಟೇಟ್ investigation ಮಾಡಿದೆ, ಅದನ್ನು ಅದೇ ಕರೆಕ್ಟ್ ಅಂತ ಬಂದಿದೆ ಅಲ್ಲ. ಇದನ್ನು ಕೂಡ ಆಗಲಿ, ಪ್ರಾಥಮಿಕ ವರದಿ ಬರಲಿ. We are not here to satisfy BJP, we are here. ನಾವು ಏನು ಕಾನೂನು ಪ್ರಕಾರ, ಸಂವಿಧಾನದ ಪ್ರಕಾರ ಏನು ಮಾಡಬೇಕು ಅಷ್ಟು ಮಾಡೋಕ್ಕಿದ್ದೀವಿ. BJP ಅವ್ರು ಹೇಳಿದಕ್ಕೆಲ್ಲ ನಾವು ಅವ್ರ ಹಾಕಿರೋ ಏನು ಹಾಡುಗಳಿಗೆಲ್ಲ ಕುಣಿಯೋಕ್ಕಾಗ್ತದ ನಾವು?
ಸರ್, CSIT ವಿಚಾರ ಬಂದಾಗ ನೀವು CSIT ವಾಪಸ್ ಕೊಟ್ರಿ, ಅದಾದ ನಂತರ ಮತ್ತೊಂದು CSIT ವಿಷಯನ rice ಮಾಡಿ ಸೇಮ್ ಅದೇ ಈಗ ಇನ್ನು Priyank Kharge ರಾಜೀನಾಮೆ ಕೊಡ್ಬೇಕು ಅಂತ ಅದನ್ನ ಕೇಳ್ತಿದ್ರಲ್ಲ,
ನೋಡಿ, CA ಸೈಟು ರೀ, CA ಸೈಟು ಇನ್ನಾನು ನಾನು ಹೇಳ್ತಾ ಇದ್ದೀನಲ್ರಿ, ಲೀಗಲ್ಲೇ ಇದೆ ಅಂತ. ನಾನು ತಗೊಂಡಿದ್ರೆ ನಾನು ಇನ್ನೂ ಇದು ಮಾಡ್ತಾ ಇದ್ದೆ. ನಮ್ಮ ಅಣ್ಣಂಗೆ ನನಗೆ ಭಾಳ ವ್ಯತ್ಯಾಸ ಇದೆ. ಅದಕ್ಕೆ ಈಗ ಯಾರು ಬಿರಿಯಾನಿ ಮಾರಾಟ ಮಾಡ್ತಾ ಇದ್ರೆ ಅದನ್ನು ಕ್ಲೋಸ್ ಆಗಿದೆ ಅಲ್ಲ, ಅದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ಯಾರು?
ನೀವು ತನಿಖೆನೇ ಮಾಡಿಲ್ಲ ಈ ಕಾಲದಲ್ಲಿ.
ಈಗ ಯಾರು ಹೇಳಿದ್ದು ಇದೆ? ಯಾಕೆ ಅಷ್ಟು ಅರ್ಜೆಂಟ್ ಇದೆ ಮಾಡೋಣ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.